ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನದ ಮುಖ್ಯವಾಗಿ ನಕ್ಷತ್ರ ದೋಷ ಯಾವುದಿದೆ, ಇವತ್ತು ನಕ್ಷತ್ರ ಯಾವುದಿದೆ ನಾವು ನೋಡ್ತಕ್ಕಂಥ ಸಮಯವನ್ನು ಮಾಡೋಣ. ನಿನ್ನೆ ದಿವಸ ಹೇಳ್ತಕ್ಕಂಥದ್ದು ಪೂರ್ವ ಭಾದ್ರಪದ ನಕ್ಷತ್ರ, ಇವತ್ತಿನ ದಿನ ಉತ್ತರ ಭಾದ್ರಪದ ನಕ್ಷತ್ರ, ಶನಿಯ ನಕ್ಷತ್ರ. ಚಂದ್ರ ಕೂತಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಈ ನಕ್ಷತ್ರದವ್ರಿಗೆ ಯಾವ ಒಂದು ಸಮಸ್ಯೆ ಕಾಡ್ತದೆ, ಅದಕ್ಕೆ ಪರಿಹಾರಾರ್ಥವಾಗಿ ಏನು ಮಾಡ್ಕೋಬೇಕಾಗ್ತದೆ, ಸಿಂಪಲ್ ಪರಿಹಾರ ಕೊಡ್ತೇನೆ, ಖಂಡಿತ ಯಾರು ಮಿಸ್ ಮಾಡ್ಕೋಬೇಡಿ ನೋಡಿ. ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಏಕಾದಶಿ ತಿಥಿ ಇರ್ತಕ್ಕಂಥದ್ದು, ಯಾರಾದ್ರೆಲ್ಲ ಏಕಾದಶಿ ಮಾಡ್ತಕ್ಕಂಥವ್ರಿಗೆ ಖಂಡಿತ ಈ ದಿನ ಒಳ್ಳೆಯ ಒಂದು ಆರೋಗ್ಯ ಪ್ರಾಪ್ತಿ ಇರ್ತಕ್ಕಂಥದ್ದು. ಜೊತೆಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಉಪವಾಸ ಇರ್ತಕ್ಕಂಥವ್ರು ಖಂಡಿತ ಭಾಳ ಆರೋಗ್ಯದಲ್ಲಿ ಪ್ರಾಪ್ತಿ, ಅಂದರೆ ಆರೋಗ್ಯ ವೃದ್ಧಿ, ಮಾನಸಿಕವಾಗಿರ್ತಕ್ಕಂಥ ಶಕ್ತಿ, ಹಾಗೆ ನಿಮ್ಮಲ್ಲಿರ್ತಕ್ಕಂಥ ದುಷ್ಟತನ ಈ ಏಕಾದಶಿಯಲ್ಲಿ ದೂರ ಆಗ್ತದೆ. ಖಂಡಿತವಾಗಿ ಏಕಾದಶಿ ಮಹತ್ವ ಅತಿ ಮುಖ್ಯ. ಇಂದಿನ ಕಾಲದಲ್ಲಿ ಏಕಾದಶಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅಂದರೆ ನೀರು ಕುಡಿದಲೇ ಒಂದು ಉಪವಾಸವನ್ನು ಮಾಡ್ತಕ್ಕಂಥದ್ದು ಇತ್ತು. ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತಾ ಬರ್ತದೆ ಏಕಾದಶಿ ವ್ರತವನ್ನು ಮಾಡಿದಾಗ. 15 ದಿವಸಕ್ಕೊಮ್ಮೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತದೆ. ತಿಂಗಳಿಗೆ 2 ಸರಿ ಉಪವಾಸಗಳನ್ನು ಮಾಡ್ತಕ್ಕಂಥದ್ದು ನಿಮಗೆ ಆರೋಗ್ಯವಾಗಿ ಮಾನಸಿಕವಾಗಿ ಸದೃಢತೆ ತುಂಬ ಜಾಸ್ತಿ ಬರ್ತದೆ. ಈವನ್ ನಿಮಗೆ ಅನೇಕವಾಗಿರ್ತಕ್ಕಂಥ ರೋಗ ರುಜಿನಗಳು ಕಡಿಮೆ ಆಗ್ತಾ ಬರ್ತದೆ. ಏಕಾದಶಿಯ ಒಂದು ವಿಚಾರದಲ್ಲಿ ಮಾನಸಿಕ ಅಶಾಂತತೆ ಇದ್ದವ್ರಿಗೆ ಏಕಾದಶಿ ವ್ರತವನ್ನು ಮಾಡಿದ್ರೆ, ವಿಷ್ಣುವಿನ ನಾಮಸ್ಮರಣೆ, ಶಿವನ ನಾಮಸ್ಮರಣೆಯನ್ನು ಮಾಡಿದಷ್ಟು ಸಹಿತವಾಗಿ ನಿಮಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಕೃಷ್ಣಪಕ್ಷ ಪ್ರೀತಿ ಯೋಗ ಇರ್ತಕ್ಕಂಥದ್ದು, ಭವ ಹಾಗೆ ಬಾಳವಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:43 ಮಧ್ಯಾಹ್ನ 12:18 yamaganda ಕಾಲ ಮಧ್ಯಾಹ್ನ 3:30 ಸಂಜೆ 5:06. ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 7:31 9:07. ಆಗ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 8:11 ಬೆಳಗ್ಗೆ 9:05. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ 1:40 2:35. ಚಂದ್ರ ನಾನು ಈಗಾಗಲೇ ಹೇಳಿದಾಗೆ ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಶನಿಯ ನಕ್ಷತ್ರದಲ್ಲಿ ಕೂತಿದ್ದಾನೆ. ಹಾಗೆ ಇವತ್ತು ಶನಿ ಶುಕ್ರ ಹಾಗೆ ಚಂದ್ರ ಇರ್ತಕ್ಕಂಥ ಒಂದು ದಿನ. ಆ ಮೂರು ನಕ್ಷತ್ರಗಳ ಸಮ್ಮಿಲನ. ಈ ದಿನ ಯಾರಿಗೆ ಯಾವ ಫಲ ಇರುತ್ತೆ? ಮೊದಲು ಮೇಷರಾಶಿಯ ಫಲವನ್ನು ನೋಡೋಣ. ನೋಡಿ, ಮೇಷರಾಶಿಯವರಿಗೆ ತಮ್ಮ ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಳಿ. ಸುಮ್ಮನೆ ಅನ್ನೆಸೆಸರಿಯಾಗಿ ಕೆಟ್ಟ ಆಲೋಚನೆಗಳನ್ನು ಬರದಾಗ ನೋಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಣಕಾಸಿನ ವ್ಯವಸ್ಥೆಯಲ್ಲೂ ಕೂಡ ಜಾಗರೂಕರಾಗಿರಬೇಕು. ಖರ್ಚುಗಳಾಗ್ತದೆ. ಅವಮಾನಗಳನ್ನು, ಅಂದರೆ ಕೆಲವೊಂದು ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಜಲಸ್ ಬುದ್ಧಿಯನ್ನು ಕಡಿಮೆ ಮಾಡಿಕೊಳ್ಳಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಥರದ ಚಿಕ್ಕಪ್ಪ ಆ ಥರದ ಒಂದು ಹಿರಿಯ ಸಹೋದರೊಟ್ಟಿಗೆ ವಾಗ್ವಾದಗಳನ್ನು ತಪ್ಪಿಸಿ. ಈ ದಿನ ಆಧ್ಯಾತ್ಮಿಕವಾದಂಥ ಒಲವುಗಳು, ಶಿವನ ಆರಾಧನೆ ನಿಮಗೆ ಯಶಸ್ಸು ಕೊಡುತ್ತೆ, ಸಮಸ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ vrishabha rashi ಯವರಿಗೆ ಖಂಡಿತವಾಗಿ ಒಳ್ಳೆಯದಿದೆ. ಅಂದರೆ ಅಧಿಕಾರ ಲಾಭ, ಧನಲಾಭ, ಹಾಗೆ ಭೂಮಿ ಲಾಭ ಇರ್ತಕ್ಕಂಥ ದಿನ ಕೂಡ ಹೌದು. ನಾನು ಹೇಳಿದಾಗೆ ಈ ಮೂರು ಗ್ರಹಗಳ ಸಮ್ಮಿಲನ ನಿಮ್ಮ ಒಳ್ಳೆತನವನ್ನು ಕೆಟ್ಟತನವನ್ನಾಗಿ ಮಾಡುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಸಾತ್ವಿಕತೆ ಒಳ್ಳೆಯದು, ಸಾತ್ವಿಕ ಮನೋಭಾವ ಒಳ್ಳೆಯದು. ಯಾವುದೇ ರಾಶಿ ನಕ್ಷತ್ರದವ್ರಿಗಾಗಿರ್ಬೋದು, ಈ ದಿನ ಎಷ್ಟು ಒಳ್ಳೆಯದನ್ನು ಯೋಚನೆಗಳನ್ನು ಮಾಡ್ತೀರೋ ಅಷ್ಟು ಒಳ್ಳೆಯದಾಗ್ತದೆ. ಮೊದಲು ಅಂದರೆ ವೃಷಭ ರಾಶಿಯವರಿಗೆ ಒಳ್ಳೆಯದೇ ಇದೆ. ಲಾಭದಲ್ಲಿ ಇರ್ತಕ್ಕಂಥ ಶನಿ, ಲಾಭದಲ್ಲಿರ್ತಕ್ಕಂಥ ಚಂದ್ರ, ಲಾಭದಲ್ಲಿರ್ತಕ್ಕಂಥ ಶುಕ್ರ ನಿಮಗೆ ಶುಭವನ್ನೇ ಕೊಡುತ್ತೆ, ಗೆಲುವನ್ನು ಕೊಡುತ್ತೆ, ವ್ಯಾಪಾರ ವಹಿವಾಟುಗಳನ್ನು ಚೆನ್ನಾಗಿ ಮಾಡುತ್ತೆ, ವೈವಾಹಿಕ ಜೀವನದಲ್ಲಿ ಚೆನ್ನಾಗಿರುತ್ತೆ. ಆದರೆ ಅತಿ ಆಸೆ ಅಷ್ಟು ಒಳ್ಳೆಯದಲ್ಲ. ಸಾಧ್ಯವಾದಷ್ಟು ಓಂ ನಮಃ ಮಂತ್ರಗಳನ್ನು ಹೇಳಿ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ನೋಡಿ, ನನ್ನಿಂದಲೇ ಆಯಿತು, ನಾನೇ ಮಾಡಿದ್ದು, ನನ್ನಿಂದ ಕಾರ್ಯಗಳಾಯಿತು ಅಂತಕ್ಕಂಥ ಅಹಮ್ಮನ್ನು ಕಡಿಮೆ ಮಾಡಿ. ಚೆನ್ನಾಗಿದೆ, ಎಲ್ಲಾದರೂ ಪ್ರಶಂಸೆ ಸಿಗ್ತದೆ, ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗುತ್ತೆ. ಆದರೆ ನಾನು ಅಂತಕ್ಕಂಥ ಮನೋಭಾವ ಕೆಲವೊಂದು ಸಮಸ್ಯೆಯನ್ನು ಕೊಡುತ್ತೆ. ಯಾವುದೇ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾತ್ವಿಕತೆ, ಓಕೆ ನಾನು ಮಾಡಿದೆ, ಪ್ರಯತ್ನ ಪಟ್ಟೆ, ನನ್ನಿಂದ ಆಯಿತು ಅಂತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಈ ಅಹಂ ಏನು ಮಾಡುತ್ತೆ, ಶತ್ರುಗಳನ್ನು ಹುಟ್ಟಾಕತ್ತೆ ಈ ದಿನ. ನಾನು ಮಾಡಿದ್ದು, ನನ್ನಿಂದ ಆಯಿತು, ಈ ಕೆಲಸ ಕಾರ್ಯಗಳು ಬೇಡ. ರಾಜಕೀಯವಾಗಿ ನಿಮಗೆ ಶುಭತ್ವ ಇದೆ, ಧನಲಾಭ ಇರ್ತಕ್ಕಂಥ ದಿನ, ಎಲ್ಲ ವಿಚಾರದಲ್ಲಿ ಗೆಲುವು ಸಾಧಿಸ್ತಕ್ಕಂಥದ್ದು ನಿಮ್ಮ ಕೇಪಬಿಲಿಟಿ ಇರ್ತದೆ. ಆದರೆ ಅಹಂ ಸ್ವಲ್ಪ ಒಂದು ಶತ್ರುಗಳನ್ನು ಹುಟ್ಟಾಕುತ್ತೆ, ಸಮಸ್ಯೆಯನ್ನು ಮಾಡುತ್ತೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ, ಕಟಕ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ತಂದೆಯ ವಿಚಾರದಲ್ಲಿ ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಯಾವುದೇ ಕಾರಣಕ್ಕೂ ಒಂದು ವಿಚಾರ ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸ್ತದೆ. ಆದರೆ ತುಂಬ ಸಜೆಷನ್ ಯಾರಿಗೂ ಮಾಡಲಿಕ್ಕೆ ಹೋಗ್ಬೇಡಿ. ಅತಿಯಾದಂಥ ಸಜೆಷನ್ ಕೆಲವ್ರಿಗೆ ಇರಿಟೇಷನ್ಸ್ ತರುತ್ತೆ.
ಕೆಲವೊಂದು ಸಂಧಾನನೂ ಅಷ್ಟೇ ಮಾಡ್ರೇಟಾಗಿ ಇಟ್ಕೊಳ್ಳಿ. ಈ ದಿನ ಸಂಧಾನದಿಂದ ಕೆಲವೊಂದು ಬಗೆಹರಿತಕ್ಕಂಥದ್ದು ಸಮಸ್ಯೆಗಳನ್ನು ತಾವು ಮಾಡ್ತೀರಿ, ಅದು ಖಂಡಿತ ಒಳ್ಳೆಯದಿದೆ. ಆದರೆ ಅತಿಯಾದಂಥದ್ದನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಅತಿಯಾದಿಗೆ ಇದು ಒಳ್ಳೆಯದಲ್ಲ. ಏನೋ ನಾನು ಮಾಡೇ ಬಿಡ್ತೀನಿ ಅಂತಕ್ಕಂಥದ್ದು, ನಾನು ಆ ಸಂದ ಕರೆಸ್ತೀನಿ, ನಾನು ಮಾಡೇ ಮಾಡ್ತೀನಿ, ಆ ಒಂದು ಇದೇ ಇದೆ ಅಂತಕ್ಕಂಥದ್ದು ಸ್ವಲ್ಪ ಕಡಿಮೆ ಮಾಡುತ್ತೆ. ಯಾಕೆಂದರೆ ಈ ದಿನ ನೋಡಿ ವಿಷಯೋಗ ಇರ್ತಕ್ಕಂಥ ದಿನ. ಶುಕ್ರ ಉಚ್ಚನಿದ್ದಾನೆ, ಆದರೂ ಕೂಡ ಇಲ್ಲಿ ಶಶಯೋಗ ಏನು ಮಾಡುತ್ತೆ ಅಂದರೆ ಈ ವಿಷಯೋಗ ಸ್ವಲ್ಪ ನಿಮ್ಮನ್ನು ಪಾಯ್ಸನಸ್ ತಂದು ಕೊಟ್ಬಿಡುತ್ತೆ. ಹಾಗಾಗಿ ನೀವು ಎಷ್ಟು ನಮ್ರತೆಯಿಂದ ಇರ್ತೀರೋ ಅಷ್ಟು ಒಳ್ಳೆಯದಾಗ್ತಾ ಬರುತ್ತೆ. ಶಿವನ ಆರಾಧನೆ ಕಟಕ ರಾಶಿಯವ್ರಿಗೆ ಶುಭ. ಹಾಗೆ ಸಿಂಹರಾಶಿಯವ್ರಿಗೆ ಖಂಡಿತ ಯಾವುದೇ ತರಲೆ ತಾಪತ್ರಯನ್ನು ಮಾಡ್ಕೋಬೇಡಿ. ಈ ಸಮಸ್ಯೆಯನ್ನು ತಂದುಕೊಟ್ಬಿಡ್ತಿದ್ದೀರ, ಅವಮಾನಗಳನ್ನು ತಂದುಕೊಡುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಕೊಡುತ್ತೆ. ಎಚ್ಚರಿಕೆ ಆಗಿರಬೇಕು. ನಿಮ್ಮ ಕೆಲಸಗಾರರಿಂದಲೇ ನಿಮಗೆ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಶತ್ರು ಬಾಧೆ ಇರ್ತಕ್ಕಂಥ ದಿನ. ಶಿವನಿಗೆ ಅಭಿಷೇಕವನ್ನು ಮಾಡಿಸಿ ತ್ರಯಂಬಕ ಮಂತ್ರ ಬಿಲ್ವಾರ್ಚನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಗೆಲ್ತೀರಿ. ಎದುರಾಳಿಯನ್ನು ತಾವು ಒಂದು ದಮನ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಆದರೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣ್ತದೆ. ಲಾಭದ ದಿನ ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ಆ ಲಾಭವನ್ನು ಶುಭತ್ವದಲ್ಲಿ ಮಾಡಿಕೊಳ್ಳಿ, ಸಾತ್ವಿಕವಾಗಿ ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಿದೆ ಲಾಭದ ದಿನ ಒಟ್ಟಾರೆಯಾಗಿ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ತುಲಾರಾಶಿಯವ್ರಿಗೂ ಕೂಡ ಹಿಡಿದ ಕಾರ್ಯಗಳನ್ನು ಗೆಲ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ. ಹೊಸದಾಗಿ ಕೆಲಸ ಹುಡುಕ್ತಾ ಇದ್ದೀರಿ ಅಂದರೆ ಹಠಕ್ಕೆ ಬಿದ್ದು ಕೆಲಸ ಹುಡುಕ್ತೀರಿ. ಈ ದಿನ ಸಿಗಲೇಬೇಕು ಅಂತಕ್ಕಂಥದ್ದು ಇದಿರುತ್ತೆ. ರಾಜಕೀಯವಾಗಿರ್ತಕ್ಕಂಥ ಮನೋಭಾವ ಜಾಸ್ತಿ ಇದೆ. ಒಂದು ಕೆಲಸಗಾರರೊಟ್ಟಿಗೆ ನಮ್ರತೆಯಿಂದ ವರ್ತನೆ ಮಾಡಿದ್ದೆ ಆದಲ್ಲಿ ಈ ದಿನ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತೀರಿ. ಲಾಭದ ದಿನ ಕೂಡ ಹೌದು. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಶ್ಚಿಕ ರಾಶಿಯವರಿಗೆ ಸೋಂಬೇರಿತನ ಕಾಡುತ್ತೆ. ಆದರೆ ಆ ಬುದ್ಧಿಯನ್ನು ತೀಕ್ಷ್ಣವಾಗಿ ಉಪಯೋಗಿಸಿ. ಅನ್ನೆಸೆಸರಿ ಧಾರ್ಮಿಕವಾಗಿರ್ತಕ್ಕಂಥ ಬುದ್ಧಿ ಉಪಯೋಗಿಸ್ಕೊಂಡ್ರೆ ವೆರಿ ಗುಡ್. ಆದರೆ ಅನ್ನೆಸೆಸರಿ ಜಲಸ್ ಬುದ್ಧಿ ಅಥವಾ ಕೆಟ್ಟ ಆಲೋಚನೆಗಳು ನಿಮ್ಮನ್ನು ಈ ದಿನ ಸಮಸ್ಯೆಗೆ ಗುರಿ ಮಾಡುತ್ತೆ. ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ವೃಶ್ಚಿಕ ರಾಶಿಯವರಿಗೆ ಈ ದಿನ ಖಂಡಿತವಾಗಿ ಶುಭ ಫಲವನ್ನು ಜಾಸ್ತಿ ಕ್ರಿಯೇಟ್ ಮಾಡುತ್ತೆ. ಸಾತ್ವಿಕತೆ ಬುದ್ಧಿ ಜಾಸ್ತಿ ಇರಲಿ, ತಮ್ಮ ಆಲೋಚನೆಗಳು ತುಂಬ ಸಾತ್ವಿಕವಾಗಿರಲಿ, ಖಂಡಿತ ಒಳ್ಳೇದು ಮಾಡುತ್ತೆ. ಜೊತೆಗೆ ನಿಮಗೆ ಆರೋಗ್ಯದಲ್ಲೂ ವೃದ್ಧಿಯನ್ನು ಕೊಡುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವರಿಗೆ ತಾವು ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಯೋಗಗಳಿದೆ, ಸೈಟ್ ಖರೀದಿ ಮಾಡ್ತಕ್ಕಂಥ ಯೋಗಗಳು ಬರ್ತದೆ.
ಆದರೆ ಅಷ್ಟೇ ಪರಾಮರ್ಶೆಯನ್ನು ಮಾಡ್ಕೊಳ್ಳಿ ತಗೋಬೇಕಾದ್ರೆ. ನೆಮ್ಮದಿಯ ವಿಚಾರದಲ್ಲೂ ಅಷ್ಟೇ, ಸುಮ್ಮನೆ ಅನ್ನೆಸೆಸರಿ ಮನೆಯವರೊತ್ತಿಗೆ ವಾಗ್ವಾದಗಳನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಅಷ್ಟಮಾಧಿಪತಿ ಆಗಿರತಕ್ಕಂಥ ಚತುರ್ಥ ಭಾವದಲ್ಲಿದೆ. ಅನ್ನೆಸೆಸರಿಯಾಗಿ ಮನೆಯ ನೆಮ್ಮದಿಯನ್ನು ಕೆಡಿಸ್ಬೇಡಿ. ತುಂಬ ಸ್ಟ್ರಿಕ್ಟಾಗಿ ಫಾಲೋ ಅಪ್ ಮಾಡ್ತಕ್ಕಂಥದ್ದು ಈ ದಿನ ನಿಮ್ಮ ಮನೆಯವರ ನೆಮ್ಮದಿಯನ್ನು ಕೆಡಿಸುತ್ತೆ. ಅವರೇ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಾರೆ. ಸಾಧ್ಯವಾದರೆ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ದಿನ ಶುಭ ಫಲ ಆಗ್ತದೆ. ಹಾಗೆ ಮಕರ ರಾಶಿಯವ್ರಿಗೆ ಎಷ್ಟು ಪ್ರಯತ್ನವನ್ನು ಬೀಳ್ತೀರೋ ಅಷ್ಟು ಉತ್ತಮತೆಯನ್ನು ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಹಾಗೆ ಪ್ರಯಾಣಗಳಿಂದ ಲಾಭವನ್ನು ನೋಡ್ತೀರಿ. ಹಾಗೆ ತಮ್ಮ ಕ್ರಿಯೇಟಿವಿಟಿಯಿಂದ ಗೆಲ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಸಾತ್ವಿಕತೆ, ನಾನು ಪ್ರತಿಯೊಂದು ರಾಶಿಯವ್ರಿಗೆ ಇವತ್ತು ಸಾತ್ವಿಕತೆ ಎಷ್ಟು ಒಳ್ಳೇದು ಮಾಡ್ಕೊಳ್ತೀರೋ ಈ ಕ್ಷೇತ್ರ ಫಲದಲ್ಲಿ ಅಷ್ಟು ಕೂಡ ಅಭಿವೃದ್ಧಿ ಇರ್ತಕ್ಕಂಥದ್ದು ನೋಡಿದ್ವಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕುಂಭರಾಶಿಯ ವಿಚಾರದಲ್ಲಿ ಈ ದಿನ ಬರೀ ವ್ಯಾವಹಾರಿಕವಾಗಿ ಯೋಚನೆಗಳಾಗುತ್ತೆ. ಜೊತೆಗೆ ಸಂಪಾದನೆಯೂ ಚೆನ್ನಾಗಿರುತ್ತೆ, ಕುಟುಂಬವನ್ನು ಚೆನ್ನಾಗಿ ನೋಡ್ಕೋಬೇಕು. ಜೊತೆಗೆ ಜಲಸ್ ಬುದ್ಧಿ ಜಾಸ್ತಿ ಇದೆ, ಪೊಸೆಸಿವ್ನೆಸ್ ಜಾಸ್ತಿ ಬರುತ್ತೆ. ಕುಟುಂಬದ ಬಗ್ಗೆ ನನ್ನ ಹಸ್ತಕ್ಷೇಪವಿಲ್ಲದರೆ ಹೇಗೆ ಮಾಡಿದೆ ಅಂತಕ್ಕಂಥ ವಾದಗಳು ಜಾಸ್ತಿ ಬರುತ್ತೆ. ಇದು ತಪ್ಪಿಸಿ. ಕೆಲವೊಂದು ನನಗೆ ಯಾಕೆ ಹೇಳ್ದಲೇ ಓದೇ ಅಂತಕ್ಕಂಥ ಒಂದೊಂದು ಕೂಡ ಆ ಫ್ಯಾಮಿಲಿಯಲ್ಲಿ ನಿಮ್ಮ ಒಂದು ಈ ಅಹಂ ಅದು ನೆಮ್ಮದಿಯನ್ನು ಕೆಡಿಸುತ್ತೆ. ಬಟ್ ಸಾತ್ವಿಕತೆ ಇತ್ತ ಧನ ಅಂದರೆ ಧನಾಕರ್ಷಣೆ ಅಂದರೆ ಧನ ಸಂಪಾದನೆ ಚೆನ್ನಾಗಿರುತ್ತೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರುತ್ತೆ, ತಮ್ಮ ಕುಟುಂಬದೊಟ್ಟಿಗೆ ಶುಭ ಕಾಲವನ್ನು ಕಳೀತಕ್ಕಂಥ ದಿನ ಕೂಡ ಹೌದಾ. ಹಾಗೆ ಸಾಧ್ಯವಾದಷ್ಟು ಸಾತ್ವಿಕತೆಯನ್ನು ಇಟ್ಕೊಂಡ್ರೆ ಒಳ್ಳೆಯದು. ಹಾಗೆ ಮೀನರಾಶಿಯವ್ರಿಗೆ ಖಂಡಿತ ಮೀನರಾಶಿಯವ್ರಿಗೆ ಈ ದಿನ ಸಾಧ್ಯವಾದಷ್ಟು ಕೂಡ ಧಾರ್ಮಿಕ ಚಿಂತನೆಗಳು ಒಳ್ಳೆಯದು. ಧಾರ್ಮಿಕ ಮನೋಭಾವ ಇಟ್ಕೊಳ್ಳಿ. ನೀವು ಅಷ್ಟೇ ಅನ್ನೆಸೆಸರಿಯಾಗಿ ಲೇಸಿನೆಸ್ ಕಡಿಮೆ ಮಾಡಿ ದಿನ. ಸೋಂಬೇರಿತನ, ಕೆಲವೊಂದು ಅವಕಾಶಗಳು ಆಗ ಹಣಕಾಸು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸುಮ್ಮನೆ ಯೋಚನೆ ಮಾಡ್ದಲೇ ಯಾವ್ದಕ್ಕೋ ಬಂಡವಾಳ ಹಾಕಿ ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಸ್ನೇಹಿತರಿಗೂ ಅಷ್ಟೇ, ನಿಮ್ಮ ಸಂಬಂಧಿಕರಿಗೂ ಅಷ್ಟೇ, ಯಾರಿಗೂ ಹಣದ ವಹಿವಾಟುಗಳನ್ನು ಈ ದಿನ ಮಾಡಲಿಕ್ಕೆ ಹೋಗಬೇಡಿ. ಟ್ರಾನ್ಸಾಕ್ಷನ್ ಸ್ವಲ್ಪ ಹಿಡಿತ ಅಂದರೆ ಸ್ಟ್ರಕ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಸಾಲದಲ್ಲಿ ಬೀಳ್ತಕ್ಕಂಥ ಸನ್ನಿವೇಶಗಳಿರೋದ್ರಿಂದ ಎಚ್ಚರ. ಸಾಧ್ಯವಾದರೆ ನೀವು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಉತ್ತರಾಭಾದ್ರಪದ ನಕ್ಷತ್ರ ಶನಿಯ ನಕ್ಷತ್ರ. ಹಿಡಿದ ಕಾರ್ಯವನ್ನು ಮಾಡಲೇಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು, ತುಂಬ ಬಲಶಾಲಿಗಳಾಗಿರ್ತಕ್ಕಂಥವ್ರು, ಸ್ವಲ್ಪ ಲೇಸಿನೆಸ್ಸು ಕಾಡ್ತಕ್ಕಂಥದ್ದು ಇರುತ್ತೆ. ಇನ್ಸ್ಟೆಂಟಾಗಿ ಕೋಪದಿಂದ ಕೆಲವೊಂದು ಅನರ್ಥಗಳು ಮಾಡ್ಕೊಳ್ತೀರ, ತಿರ್ಗಾ ಉಪಶಮನ ಆಗ್ತದೆ, ಎಲ್ಲ ಇದೆ, ಎಲ್ಲ ಓಕೆ. ಆದರೆ ಇವ್ರಿಗೆ ಕೋಪವನ್ನು ನಿಯಂತ್ರಣ ಮಾಡೋದಷ್ಟೇ ಇವರ ಕರ್ತವ್ಯ. ಕೋಪವನ್ನು ಕಡಿಮೆ ಮಾಡದಿದ್ರೆ ತುಂಬ ಕಷ್ಟ ಸಾಧ್ಯ ಆಗ್ತಕ್ಕಂಥದ್ದು ಇರ್ತದೆ.
ತುಂಬ ಸಡನ್ನಾಗಿ ಕೋಪ ಬರೋದ್ರಿಂದ ಸ್ವಲ್ಪ ಸಮಸ್ಯೆ ಕಾಡ್ತದೆ. ಈ ಉತ್ತರ ಭಾದ್ರಪದ ನಕ್ಷತ್ರಕ್ಕೆ ಸ್ವಲ್ಪ ಮಟ್ಟಿಗೆ ತಾಯಿಯ ಸಮಾನ ಅಥವಾ ತಾಯಿಯ ಪ್ರೀತಿಯ ಕೊರತೆ ಉಂಟಾಗ್ತಕ್ಕಂಥದ್ದು ಜಾತಕದಲ್ಲಿ ನಕ್ಷತ್ರ ದೋಷ ತರಿಸ್ತದೆ. ಅಂದರೆ ಚಂದ್ರನ ದೋಷ ಇರ್ತದೆ, ಪ್ರೀತಿ ಕಡಿಮೆ ಆಗುತ್ತೆ ತಾಯಿಯ ಸಮಾನರಿಂದ, ಅಥವಾ ತಾಯಿಯ ಪೋಷಣೆ ಕಡಿಮೆ ಆಗ್ತದೆ, ಎಲ್ಲೋ ಬೆಳಿಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದ್ಬಿಡುತ್ತೆ. ಈ ಚಂದ್ರನ ದೋಷ ಇರೋದ್ರಿಂದ ಈ ಪೂರ್ವ ಭಾದ್ರಪದ ಅಂದರೆ ಉತ್ತರ ಭಾದ್ರಪದ ನಕ್ಷತ್ರದವರು ಶಿವನ ಆರಾಧನೆಯನ್ನು ಮಾಡೋದು ಮರಿಬೇಡಿ. ಎಷ್ಟು ಶಿವನ ಆರಾಧನೆ, ಆಗಿಂದಾಗೆ ತಾಯಿಯ ಆಶೀರ್ವಾದ, ತಾಯಿಯ ನಿಂದನೆಗಳನ್ನು ಮಾಡೋದು ಕಡಿಮೆ ಮಾಡ್ಕೊಳ್ಳಿ, ಪೋಷಣೆಗಳು ಕಡಿಮೆ ಆಗುತ್ತೆ. ದುರ್ಗಾರಾಧನೆ, ಹಾಗೆ ನಿಮ್ಮ ಬಳಿಯಲ್ಲಿ ಒಂದು ಯಾವಾಗಲೂ ಕೂಡ ಒಂದು ಸಿಲ್ವರ್ ಕಾಯಿನನ್ನು ಇಟ್ಕೊಳ್ಳಿ. ಖಂಡಿತವಾಗಿ ಬೆಳ್ಳಿಯ ಧಾರಣೆ ಕೂಡ ನಿಮಗೆ ಒಂದಷ್ಟು ಆ ಚಂದ್ರನ ದೋಷ ನಿವಾರಣೆ ಆಗುತ್ತೆ. ಶಿವನಿಗೆ ಆಗಿಂದಾಗೆ ಜಲಾಭಿಷೇಕವನ್ನು ಮಾಡ್ತಾ ಬನ್ನಿ, ಈ ದೋಷ ಪರಿಹಾರ ಆಗುತ್ತೆ, ತಾಯಿಯ ಪೋಷಣೆ, ತಾಯಿಯ ಪ್ರೀತಿ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.